ತವರು ಮನೆಯವರು ಬಂದು ಹೋಗಿತ್ತು,
ಹೌದು ರಾಘು,
ಬದುಕೋ ಮಾರ್ಗನೂ ಹೇಳ್ಕೊಟ್ಟಾಗಿತ್ತು.
ಬದುಕ್ಲಿ ಅಂತಲ್ರಿ ಮದ್ವೆ ಮಾಡಿರೋದು.
ತವ್ರ ಮನೆ ಬದುಕಲಿ ಅಂತನೋ ಅಥವಾ ಗಂಡನ ಮನೆ ಬದುಕಲಿ ಅಂತನೋ?
ರಾಘು.
ನಿಜ ರುಕ್ಮಿಣಮ್ಮ.
ಆ?
ಓ ಸಾರಿ ಚಿಕ್ಕಮ್ಮ, ಅದರಲ್ಲೂ ನನ್ನ ಎರಡನೆಯ ಚಿಕ್ಕ ಅಮ್ಮ ಚಿಕ್ಕಮ್ಮ ಎಂದೂ ಯಾವತ್ತೂ ಕೇಳಿದಿರೋ ಒಂದು ಮಾತನ್ನ ಈಗ ಒಂದು 5 ನಿಮಿಷದ ಹಿಂದೆ ಕೇಳಿದೆ. ನೀವು ಈ ಮನೆಗೆ ಬಂದಿರೋದು ತಾಯಿಯಾಗೋ ತಂಗಿಯಾಗೋ ಅಥವಾ <laughs> ಇನ್ಯಾವುದೋ ರೂಪದಲ್ಲಿ ಬಂದಿರ್ತೀರಾ ಅಂತ ತಿಳ್ಕೊಂಡಿದ್ದೆ. ಆದರೆ ಅಪ್ಪನಿಗೆ ತಕ್ಕನಾಗಿರೋ ಮಗನ ಕೈಗೆ ಚಿಪ್ಪು ಕೊಡೋ ಚಿಕ್ಕಮ್ಮ ನೀವು ಆಗ್ತೀರಾ ಅಂತ ಮಾತ್ರ ತಿಳ್ಕೊಂಡಿರ್ಲಿಲ್ಲ.
ರಾಘು, ರಾಘು, ಯಾಕೆ ಹೀಗೆಲ್ಲ ಮಾತಾಡ್ತಾ ಇದೀಯಾ?
ರಾಘು ರಾಘು ಯಾಕೀಗ ಮಾತನಾಡ್ತಾ ಇದೀಯಾ? <laughs> ರಾಘು ಯಾಕೀಗ ಮಾತನಾಡ್ತಾ ಇದ್ದಾನೆ ಅಂತ ರಾಘುವಿನ ಮನಸ್ಸಿನ ಒಳಹೊಕ್ಕು ನೋಡಿದವರಿಗೆ ಮಾತ್ರ ಗೊತ್ತಾಗುತ್ತೆ ರಾಘು ಯಾಕೀಗ ಮಾತನಾಡ್ತಾ ಇದ್ದಾನೆ ಅಂತ. ರಾಘುವಿನ ಮನಸ್ಸು ಯಾವಾಗಲೂ ನಗನಗ್ತಾ ಇದ್ರು ಮನಸ್ಸಿನ ಒಳಗೆ ಜ್ವಾಲಾಮುಖಿ ಕುದೀತಾ ಇರುತ್ತೆ. ವರದಕ್ಷಿಣೆ ಆಸೆಗಾಗಿ ನನಗೊಬ್ಬ ಹುಚ್ಚಿನ ಗಂಟಾಕಿ ಅದೇ ಹೆಣ್ಣಿಂದ ತಾನು ಮಾತ್ರ ಇನ್ನೊಂದು ಸುಂದರವಾದ ಹೆಣ್ಣನ್ನ ಮದುವೆ ಆದ್ನಲ್ಲ, ಮಗನ ಮುದ್ಕ ಅಂತ ತಿಳ್ಕೊಂಡಿರೋ ಮೋದಿ ಹುಡುಗ ನಮ್ಮಪ್ಪ. ಆಗ್ಲೇ ಈ ಜ್ವಾಲಾಮುಖಿ ಸ್ಫೋಟವಾಗಬೇಕಾಗಿತ್ತು. ಆದರೆ ಈಗ ಈ ಆಸ್ತಿ ಎಲ್ಲ ಇನ್ನೊಬ್ಬರು ಪಾಲಾಗುತ್ತೆ ಅಂದ್ರೆ ಆ ಜ್ವಾಲಾಮುಖಿ ಸುಮ್ಮನೆ ಇರೋದಿಲ್ಲ. ಚಿಕ್ಕಮ್ಮ, ಇದು ಬೆಂಕಿ, ಇದು ಯಾರನ್ನು ಬೇಕಾದ್ರೂ ಸುಡುತ್ತೆ, ಆಗ ಬೇಕಾದ್ರೂ ಸುಡುತ್ತೆ, <laughs> ಏನು ಬೇಕಾದ್ರೂ ಸುಡುತ್ತೆ. ಆದ್ರೆ ಈ ಬೆಂಕಿಗೆ ಆಹುತಿಯಾಗೋ ದುರ್ದಿನನ ಇಷ್ಟು ಬೇಗ ತಿಳ್ಕೋಬೇಡಿ. ಇಷ್ಟೇ ಇಷ್ಟೇ ಈ ಮಲತಾಯಿಗೆ ಈ ಮಲಮಗನ ರಿಕ್ವೆಸ್ಟ್.
ಅಯ್ಯೋ ದೇವ್ರೇ.